ನಮಸ್ತೆ, welcome back to the YouTube channel Pramila vlog. ಇದು ಬುಧವಾರ ಗುರುವಾರದು ಎರಡು ದಿವಸದ ವೀಡಿಯೋನು ನಾನು ಹಾಕ್ತಾಯಿದ್ದೀನಿ. ನಾನು ಬುಧವಾರ ನೈಟಿಂದ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಬುಧವಾರ ನೈಟ್ ಅಡುಗೆ ಮಾಡ್ಕೋತಾ ಇದ್ದೀನಿ. ಅಡುಗೆ ಏನಪ್ಪ ಅಂದರೆ ಮಧ್ಯಾಹ್ನ ಮಜ್ಜಿಗೆ ಸಾರು ಮಾಡಿದ್ದೆ. ನಿನ್ನೆ ಊರಿಗೆ ಹೋಗಿದ್ನಲ್ವ ಮಂಗಳವಾರ, ಮಜ್ಜಿಗೆ ತೊಗೊಂಡು ಬಂದಿದ್ದೆ. ಮಜ್ಜಿಗೆ ಸಾಂಬಾರು ಮಾಡಿ ಮಧ್ಯಾಹ್ನ ಅನ್ನ ಮಾಡಿದ್ದೆ. ಇವಾಗ ರಾತ್ರಿ ಊಟಕ್ಕೆ ಮುದ್ದೆ ಮಾಡ್ಕೋತಾ ಇದ್ದೀನಿ. ಮುದ್ದೆ ಮಾಡಿದ್ರೆ ಒಂದೇ ಟೈಮ್ ಮಾಡೋದು ನಾನು, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಒನ್ ಟೈಮ್ ಮುದ್ದೆ ಮಾಡ್ಕೋತೀನಿ. ಮತ್ತು ಹಾಲು ತೊಗೊಂಡು ಬಂದಿದ್ವಲ್ಲ, ಹಾಲನ್ನೂ ಸಹ ಕಾಯಕ್ಕೆ ಇಟ್ಕೊಂಡೆ. ನಿತ್ತುಗೆ ಹೇಳ್ದೆ ಒಂದು ತೆಂಗಿನಕಾಯಿ ಹೊಡಿ ಅಂತಂದೆ. ನೀರೇ ಹೊಡಿ ಅಂದೆ. ಅವನು ಈ ಥರ ಕೊಬ್ಬರಿ ಆಗಿತ್ತು, ಕೊಬ್ಬರಿ ಹೊಡೆದಿದ್ದ. ಹೋಗಲಿ ಪರವಾಗಿಲ್ಲ ಅಂತಂದ್ಬಿಟ್ಟು ಎತ್ತಿಟ್ಕೊಂಡೆ. ಮತ್ತು ನೋಡಿ, ಮಧ್ಯಾಹ್ನ ಮಜ್ಜಿಗೆ ಸಾರು ಮಾಡಿದ್ನಲ್ಲ, ಮಜ್ಜಿಗೆ ಸಾರಿತ್ತು. ಮತ್ತು ಇವಾಗ ಅದಕ್ಕೇ ಮುದ್ದೆ ಅನ್ನ ಮಾಡಿಕೊಂಡು ಜೊತೆಗೆ ನಂಚ್ಕೊಳ್ಳೋದಕ್ಕೆ ಹಪ್ಳ ಕರಿಯೋಣ ಅಂತ ಹಪ್ಳ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಏನಕ್ಕಪ್ಪ ಹೊಡೆದಿದ್ದು ಅಂದರೆ, ನಾಳೆ ಗುರುವಾರ ಅಲ್ವಾ, ಗುರುವಾರ ನಾನು ದೇವ್ರ ನೈವೇದ್ಯಕ್ಕೆ ಏನಾದ್ರು ಸ್ವೀಟ್ ಮಾಡಿ ಇಡ್ತೀನಿ ನಾನು. ಹಂಗಾಗಿ ಈ ವಾರ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು, ಒಬ್ಬಟ್ಟು ಮಾಡೋಣ ಅಂತ ತೆಂಗಿನಕಾಯಿ ಒಡೆಯಿಂದೆ. ಅಜ್ಜಿ ಇದ್ರಲ್ವ, ಅಜ್ಜಿಗೆ ಸ್ವಲ್ಪ ಸ್ವೀಟ್ ಅಂದರೆ ಇಷ್ಟಪಡ್ತಾರೆ. ಹಾಗಾಗಿ ದೇವ್ರ ನೈವೇದ್ಯಕ್ಕೆ ಬೇರೆ ಬೇಕಿತ್ತು, ಹಾಗಾಗಿ ಮಾಡ್ಕೊಳ್ಳೋಣ ಇವತ್ತು ಅಂತಂದ್ಬಿಟ್ಟು ಮಿತ್ತುಗೆ ಹೇಳ್ದೆ ಕಾಯಿ ಹೊಡೆದಿಡು ಅಂತ.
ನೆನ್ನೆ ನೀನು ಊರ್ಗ್ ಹೋಗಿದ್ದಲ್ಲಮ್ಮ, ನನ್ಗೆ ಊಟನೇ ಹಾಕಿಲ್ಲ ಕಣಮ್ಮ ಇವಳು ಮಾನಸ ಅಕ್ಕ. ನೋಡಿ, ಈಗ ಮಾತ್ರ ಮುದ್ದು ಮಾಡ್ತಾಳೆ. ನೀನ್ ಎದುರುಗಡೆ ಅಷ್ಟೇ ಕಣಮ್ಮ ಇವಳು ಮುದ್ದು ಮಾಡೋದು. ನೀನಿಲ್ಲ ಅಂದ್ರೆ ನನ್ಗೆ ಊಟನೇ ಹಾಕಲ್ಲ ಕಣಮ್ಮ, ಹೊಡಿತಾಳೆ ಕಣಮ್ಮ. ಹಾಲನ್ನ ಹಾಕಲ್ಲ, ಸಾರನ್ನ ಹಾಕ್ಬಿಟ್ಟು ತಿನ್ನು ತಿನ್ನು ಅಂತಾಳೆ. ನಂಗೆ ತಿನ್ನಕ್ಕಾಗುತ್ತಾ? ನೀನೇ ಹೇಳು. ನಾನು ಹಾಲನ್ನ ತಾನೇ ತಿನ್ನೋದು ನಾನು. ನನಗೆ ಸಾರನ್ನ ಹಾಕ್ಬಿಟ್ಟು ತಿಂದ್ರೆ ತಿನ್ನು, ಬಿಟ್ರೆ ಬಿಡು ಅಂತ. ನೋಡಿ, ಈಗ ಚಾಡಿ ಹೇಳ್ತೀಯ ಅಂತ ಹೆಂಗ್ ಹೊಡಿತಾಳೆ ನೋಡಮ್ಮ ಮಕ್ ಮಕ್ಕದ ಮೇಲೆ. ಇವಳನ್ನೇ ಊರು ಕಳ್ಸಮ್ಮ, ನೀನು ಹೋಗ್ಬೇಡ ಕಣಮ್ಮ. ನೀನಿಲ್ಲ ಅಂದ್ರೆ ನನ್ನ ಇವಳು ಚೆನ್ನಾಗಿ ನೋಡ್ಕೊಳ್ಳಲ್ಲ ಮಾನಸ. ನೋಡು, ಈಗ ಮಾತ್ರ ಮುದ್ದು ಮಾಡ್ತಾಳೆ. ಅಯ್ಯೋ ಬಿಡೇ, ಬಿಡೇ, ನಂಗೆ ಸುಸ್ತಾಯ್ತು, ತಲೆ ತಿಂತು, ಬಿಡೆ, ಹೋಗೆ ಆ ಕಡೆ. ಹೋಗೆ, ನಿನ್ ಕಾಟ ಸಾಕು. ಈಗ ನಮ್ಮ ಅಮ್ಮ ಇದ್ದಾಗ ಮಾತ್ರ ಮುದ್ದು ಮಾಡ್ತಾಳೆ. ನಮ್ಮ ಅಮ್ಮ ಇಲ್ಲ ಅಂದ್ರೆ ನನ್ ಕ್ಯಾರ ಅಂತಾನೂ ಅನ್ನೋದಿಲ್ಲ ಇವಳು. ಅಜ್ಜಿ ಅಜ್ಜಿ ಮಲ್ಕೊಂಡಿತ್ತು, ಇವಳು ತಾನೇ ಊಟ ಹಾಕ್ಬೇಕು ನನಗೆ. ಅಜ್ಜಿ ಹೇಳೋದು ಊಟ ಹಾಕು ಅಂತ, ಹಾಕಕ್ಕಿಲ್ಲ. ನೋಡಮ್ಮ, ನೋಡಮ್ಮ, ಹಿಂಗೆ ಕಣಮ್ಮ ನಾನು ಆಡ್ಸೋದು. ನೀನಿದ್ದಾಗ ಅಷ್ಟೇ ಕಣಮ್ಮ ಇವಳು ಮುದ್ದು ಮಾಡೋದು ಮಾನಸ ಅಕ್ಕ. ಅಣ್ಣ ಅಂತೂ ಸ್ಕೂಲ್ಗೆ ಹೋಯ್ತಾನೆ. ಇವಳು ಜ್ಞಾನ ಇಲ್ವೇನಮ್ಮ ಇವಳಿಗೆ ನನ್ಗೆ ಊಟ ಹಾಕ್ಬೇಕು ಅಂತ? ನಾನು ಒಳಗಡೆ ಊಟ ಹಾಕು ಅಂತ ಬಂದ್ರೆ, ಹೋಗ ಆಚೆಗಡೆ, ನಿಮ್ಮ ಅಮ್ಮನ ಹತ್ರ ಚಾಡಿ ಹೇಳ್ತೀಯ ಅಂತ ಕಳಿಸ್ತಾಳೆ ನನ್ನ ಅಕ್ಕ. ನೋಡು ಬಿಸ್ಕೆಟ, ಈಗ ನೀನ್ ನೋಡ್ಲಿ ಅಂತ ಮಾತ್ರ ಎಸಿತಾಳೆ ಬಿಸ್ಕೆಟ. ನೀನಿಲ್ಲ ಅಂದ್ರೆ ನನಗೆ ಬಿಸ್ಕೆಟ್ ಹಾಕಲ್ಲ, ಅವಳೊಬ್ಳೇ ತಿಂದ್ಬಿಡ್ತಾಳೆ. ಅಣ್ಣನೂ ಅಷ್ಟೇ, ಅಕ್ಕನೂ ಅಷ್ಟೇ, ಇಬ್ರು ನನಗೆ ಚೆನ್ನಾಗಿ ನೋಡ್ಕೊಳ್ಳಲ್ಲ ಕಣಮ್ಮ ಅವರು. ನೀನ್ ಊರ್ಗ್ ಹೋಗೋವಾಗ ಅವಳಿಗೆ ಹೇಳ್ಬಿಟ್ಟು ಹೋಗಮ್ಮ ಅವಳಿಗೆ. ನಮ್ ಗುಂಡಂಗ್ ಊಟ ಹಾಕು, ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಮ್ಮ ಅವಳಿಗೆ. ನೋಡಮ್ಮ, ಹೆಂಗ್ ಎಸ್ತಾಡ್ತಾಳೆ, ನನ್ಗೆ ಓಡಾಡಕ್ ಆಗಲ್ಲ ಏನಿಲ್ಲ. ಎಲ್ಲ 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 ಬಿಸ್ಕೆಟು ಎಲ್ಲ ಅಷ್ಟೇ. ಹುಡ್ಕೆ, ಹುಡ್ಕ ಅಣ್ಣ, ಹುಡ್ಕ ಮಿತು, ಮಾನಸ, ಹುಡ್ಕೆ.
ಇದು ಬೆಳಗ್ಗೆ, ಸ್ವಲ್ಪ ಬೇಗನೆ ಎದ್ದೆ. ಎದ್ದು ನೋಡಿ ಇಷ್ಟು ಕೆಲಸ ಮಾಡಿಕೊಂಡೆ. ಒಬ್ಬಟ್ಟು, ಹೂರ್ಣ, ಬೇಳೆ ಎಲ್ಲ, ತೊಗರಿಬೇಳೆ. ನಂಗೆ ತೊಗರಿಬೇಳೆ ಒಬ್ಬಟ್ಟು ಅಂದರೆ ಸ್ವಲ್ಪ ಇಷ್ಟ ನನಗೆ. ಕಡಲೆಬೇಳೆ ಒಬ್ಬಟ್ಟು ಅಷ್ಟು ಇಷ್ಟ ಆಗೋದಿಲ್ಲ. ತೊಗರಿಬೇಳೆ ಹಾಕ್ಬಿಟ್ಟು ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡೆ. ಅದು ಬೇಳೆ ಎಲ್ಲ ಬೇಯಿಸ್ಕೊಂಡು, ಬೆಲ್ಲ ಎಲ್ಲ ಹಾಕ್ಕೊಂಡು, ಕೊಬ್ಬರಿ ಎಲ್ಲ ಪೌಡ್ರು ಮಾಡಿ ತುರ್ದು ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಸಾಂಬಾರಿಗೂ ಅಷ್ಟೇ, ಒಬ್ಬಟ್ಟು ಸಾರಿಗೆ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ಎಲ್ಲ ಕಲಸ್ಬಿಟ್ಟು, ಫಸ್ಟ್ದಾಗೆ ನಾನು ಮೈದಾ ಹಿಟ್ಟು ಕಲಸಿಟ್ಬಿಟ್ಟಿದ್ದೆ, ಸ್ವಲ್ಪ ಚೆನ್ನಾಗಿ ಇದಾಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇಷ್ಟು ಮಾಡಿಬಿಟ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡೋದು, ಮಿತು ಮಾನಸಂಗೆ ದೇವ್ರ ಮನೆ ಕ್ಲೀನ್ ಮಾಡೋದು ಬಿಟ್ಟಿದ್ದೆ. ನಾನು ದೇವ್ರ ಪಾತ್ರೆ ತೊಳ್ಕೊಟ್ಟೆ ಅವ್ರಿಗೆ. ದೇವ್ರ ಪಾತ್ರೆ ಎಲ್ಲ ಸರಿಯಾಗಿ ತೊಳೆಯೋಕೆ ಬರೋದಿಲ್ಲ, ನೀಟಾಗಿ ತೊಳೆಯಲ್ಲ ಅಂದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಟ್ಟು ಅವ್ರಿಗೆ ಈ ಥರ ಮಾಡಿ, ಈ ಥರ ಮಾಡಿ ಅಂತ ಹೇಳ್ತಾ ಹೇಳ್ತಾ ನಾನು ಅಡುಗೆ ಮನೆಯಲ್ಲಿ ನಾನು ಕೆಲಸ ಮಾಡ್ತಿದ್ದೆ ನಾನು. ನೋಡಿ, ಮಿತು ಮಾನಸ ಅವ್ರು ಮಾಡ್ತಾಯಿದ್ರು. ನಾನು ಹೇಳ್ಕೊಟ್ರೆ ಅವ್ರು ಮಾಡ್ತಾರೆ, ಅವ್ರನ್ನೇ ಬಿಟ್ಟರೆ ನೀಟಾಗಿ ಮಾಡೋದಿಲ್ಲ. ನಾನು ಹೇಳ್ಕೊಡ್ತಾಯಿದ್ದೆ, ಈ ಥರ ಮಾಡಿರಿ ಅಂತ. ಮಾಡ್ತಿದ್ರು ಅವರಿಬ್ರು. ನಾನು ಅವ್ರಿಗೆ ಹೇಳ್ತಾ ಹೇಳ್ತಾ ನಾನಿಲ್ಲಿ ಅಡುಗೆ ಮಾಡ್ಕೊತಾ ಇದ್ದೆ ನಾನು. ಮತ್ತು ಮಿತು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ, 9 ಗಂಟೆಗೆ ಹೋಗೋಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಬೇಕು. ಮತ್ತು ದೇವರು ಪೂಜೆಗೆ ನಾನು ಒಬ್ಬಟ್ಟು ಇಟ್ಬಿಟ್ಟೆ, ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ. ಹಂಗಾಗಿ ಬೇಗ ಬೇಗ ಮಾಡ್ಕೊತಿದ್ದೆ. ಇವಾಗ 4 ಒಬ್ಬಟ್ಟು ಮಾಡಿಕೊಂಡೆ. 4 ಒಬ್ಬಟ್ಟು ಮಾಡಿಕೊಂಡು ದೇವ್ರ ಪೂಜೆಗೆ, ದೇವ್ರ ನೈವೇದ್ಯಕ್ಕೆ ಅಂತ 4 ಒಬ್ಬಟ್ಟು ಮಾಡ್ಕೊತೀನಿ ಅಷ್ಟೇ, ಮಿಕ್ಕಿದ್ದು ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಮತ್ತು ಸಾಂಬಾರು ಆಯಿತು. ಪಲ್ಯಕ್ಕೂ ಅಷ್ಟೇ, ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಬೇಯಕ್ಕಿಟ್ಟಿದ್ದೆ. ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಮತ್ತು ಇನ್ನೇನಿದೆ ಅಷ್ಟೇ, ಅನ್ನ ಸಾಂಬಾರು ಮತ್ತು ಪಲ್ಯ, ಹೆಸ್ರು ಕಾಳು ಪಲ್ಯ, ಒಬ್ಬಟ್ಟು ಇಷ್ಟೊಂದು ಮಾಡ್ಕೊಂಡಿದ್ದೆ. ಅಷ್ಟನ್ನು ಮಿತು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಮಾಡಬೇಕು. ದೇವ್ರ ಪೂಜೆ ಮಾಡಿದ್ರೆ ಮಿತು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೂ ಆಗುತ್ತೆ, ಅವನು ತಿಂದ್ಕೊಂಡು ಹೋಗ್ತಾನೆ ಅಂತ ಅಂದ್ಬಿಟ್ಟು. ನಾನು ಇದೆಲ್ಲ ಮಾಡೋದು ಲೇಟಾದರೆ ಪೂಜೆನೂ ಲೇಟಾಗುತ್ತೆ. ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತಿದ್ದೆ. 4 ಒಬ್ಬಟ್ಟು ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ. ನಾನು ಇದನ್ನೆಲ್ಲ ಇಷ್ಟು ಮಾಡೋಷ್ಟೊತ್ತಿಗೆ ನನ್ನ ಮಕ್ಕಳು ಇಬ್ಬರೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ನೋಡಿ, ಎಲ್ಲ ಫುಲ್ಲು ತುಪ್ಪದ ಬತ್ತಿಗೆ ದೀಪಕ್ಕೆಲ್ಲ ಹಾಕಿ ರೆಡಿ ಮಾಡಿ ಫುಲ್ಲು ದೇವ್ರ ಫೋಟೋಕ್ಕೆ ಹೂವು ಹಾಕಿ ಇದನ್ನೆಲ್ಲ ನನ್ನ ಮಕ್ಕಳೇ ಮಾಡಿರೋದು. ನಮ್ಮ ಮಾನಸ, ನಮ್ಮ ಮಿತು. ಫುಲ್ಲು ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಅವ್ರದ್ದೇ. ದೇವ್ರ ಪಾತ್ರೆ ಒಂದಷ್ಟೇ ನಾನು ತೊಳ್ಕೊಟ್ಟಿದ್ದು ನಾನು. ನನ್ನ ಮಕ್ಳಿಗೆ ಹೇಳಿದ್ರೆ ಸಾಕು, ಈ ಥರ ಗುರುವಾರ ಬೇಗ ಎದ್ದೊಳ್ಬೇಕು, ಎದ್ದೊಳ್ರಿ ಅಂದರೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು, ನಾನು ಅವ್ರಿಗೆ ಹೇಳ್ತೀನಿ ಅಷ್ಟೇ, ಈ ಥರ ಕೆಲಸ ಮಾಡಿ, ಇಷ್ಟು ಮಾಡಿರಿ, ಇಷ್ಟು ಅಂತ ಹೇಳಿದ್ರೆ ಅವ್ರು ಅದೇ ಥರನೇ ಮಾಡ್ತಾರೆ ನನ್ನ ಮಕ್ಕಳು. ನನ್ನ ಮಗಳಿರೋದ್ಕಂತೂ ನನಗೆ ಎಷ್ಟು ಎಲ್ಪ್ ಮಾಡ್ತಾಳೆ ಅಂತಂದರೆ, ನಮ್ಮ ಮಿತುನೂ ಅಷ್ಟೇ, ಮಾನಸಂಗಿಂತ ಜಾಸ್ತಿ ಮಿತು ಎಲ್ಪ್ ಮಾಡ್ತಾನೆ. ನೋಡಿ, ಇದು ತುಪ್ಪದ ಬತ್ತಿದು ಇದೆಲ್ಲ ಜೋಡಿಸಿಟ್ಟಿದ್ದು ನಮ್ಮ ಮಿತುನೇ. ಅರ್ಧ ಕೆಲಸ ಅವಳು ಮಾಡಿದ್ರೆ ಅರ್ಧ ಕೆಲಸ ಇವ್ನು ಮಾಡ್ತಾನೆ. ನೋಡಿರಿ, ದೇವ್ರ ನೈವೇದ್ಯಕ್ಕೆ 2 ಒಬ್ಬಟ್ಟು ಇಟ್ಕೊಂಡೆ. 2 ಒಬ್ಬಟ್ಟು ಇಟ್ಕೊಂಡು ಈಗ ದೇವರು ದೇವ್ರ ಪೂಜೆನ ಈಗ ಮಾಡ್ಕೋಬೇಕು. ಗುರುವಾರ ನಾನು ತುಪ್ಪ ಬಿಟ್ಕೊಂಡೆ, ತುಪ್ಪ ಬಿಟ್ಬಿಟ್ಟೆ ನಾನು. ಗುರುವಾರ ಶನಿವಾರ 2 ದಿವಸ ತುಪ್ಪದ ದೀಪನೇ ಹಚ್ಕೊಳ್ಳೋದು. ಮತ್ತು ತುಪ್ಪದ ಬತ್ತಿನೂ ಹಚ್ಚುತ್ತೀನಿ. ತುಪ್ಪದ ಬತ್ತಿ ಡೈಲಿ ಹಚ್ಚುತ್ತೀನಿ, ಬೆಳಗ್ಗೆ ಸಾಯಂಕಾಲ ಡೈಲಿ ತುಪ್ಪದ ಬತ್ತಿ ಹಚ್ಕೋತೀನಿ ಮಾಡಿಟ್ಕೊಂಡಿರೋದನ್ನ. ಮತ್ತು ಇದು ತುಪ್ಪದ ದೀಪನ ವಾರದಲ್ಲಿ 2 ದಿವಸ ನಾನು ಹಚ್ಕೋತೀನಿ. ನಾನು ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಗುರುವಾರ ಅಂದರೆ ಸಾಕು ನಮ್ಮ ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ. ಗುರುವಾರ ಬಂದರೂ ಸಾಕು ಏನೋ ಒಂಥರ ಖುಷಿ, ಮನೆಯಲ್ಲಿ ಹಬ್ಬ ಮಾಡ್ದಾಗೆ. ಈ ಯುಗಾದಿ ಹಬ್ಬ ಮತ್ತು ಸಂಕ್ರಾಂತಿ ಈ ಥರ ಎಲ್ಲ ಮಾಡ್ತೀವಲ್ಲ, ಆ ಥರ ಏನೋ ಖುಷಿ. ನನಗೇನೋ ಒಂಥರ ಸಮಾಧಾನ ಆಗುತ್ತೆ ಈ ಥರ ದೇವ್ರಿಗೆ ಪೂಜೆ ಮಾಡೋದ್ರಿಂದ. ನಾನು ವಾರಕ್ಕೊಂದು ದಿವಸ ನಾನು ಗುರುವಾರ ಉಪವಾಸ ಇರ್ತೀನಿ. ಅದು ನನ್ನ ಕಷ್ಟ ಎಲ್ಲ ದೂರ ಆಗಲಿ ಅನ್ನೋದಕ್ಕೋಸ್ಕರ ನಾನು ಗುರುವಾರ ಉಪವಾಸ ಇರ್ತೀನಿ. ನಾನು ದೇವರು ನಮ್ಗೆ ಅಷ್ಟೆಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ನಮ್ಮ ಶ್ರಮನೂ ಸ್ವಲ್ಪ ಇರಬೇಕಲ್ವ. ಹಾಗಾಗಿ ದೇವ್ರಿಗೆ ನನ್ನ ಕೈಲಾದಷ್ಟು ಸೇವೆ ನಾನು ಮಾಡ್ತೀನಿ. ನಾನು ಜಾಸ್ತಿ ನಂಬೋದು ಅಂತಂದರೆ ದೇವ್ರನ್ನೇ. ನನ್ನ ಜನ ನಂಬೋದಕ್ಕಿಂತ ಹೆಚ್ಚಾಗಿ ದೇವ್ರನ್ನ ನಂಬ್ತೀನಿ ನಾನು. ನನ್ನ ಕಷ್ಟದಲ್ಲಿ ಜನ ಆಗಿರೋದಕ್ಕಿಂತ ಹೆಚ್ಚಾಗಿ ನಂಗೆ ದೇವರಾಗಿದ್ದಾರೆ. ಕಷ್ಟದಲ್ಲಿ ನಂಗೆ ದೇವ್ರು ಕೈ ಹಿಡ್ದಿದ್ದಾರೆ. ನಾನು ಇದ್ದಿದ್ದ ಸ್ಥಿತಿಗೂ ನಾನು ಇವತ್ತಾಗಿರೋ ಸ್ಥಿತಿಗೂ ನಾನು ನಂಬಿರೋ ದೇವರೇ ಕಾರಣ. ಏಕೆಂದರೆ ನಾವು ನಿಯತ್ತಾಗಿದ್ದರೆ ದೇವ್ರು ಎಲ್ಲೋದ್ರೂ ಅಷ್ಟೇ ದಾರಿ ಬಿಡ್ತಾನೆ ಅನ್ನೋದಕ್ಕೆ ನಾನು ಉದಾಹರಣೆ. ನನ್ನ ಜೀವನನೇ ಉದಾಹರಣೆ. ನಾನು ಈ ಥರ ಆಗ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಏಕೆಂದರೆ ನನ್ಗೆ ದೇವರು ದೇವರು ದೇವರು. ಕೆಲವ್ರು ಹೇಳ್ಬೋದು ಇವಳು ಒಬ್ಬಳೇನಾ ದೇವ್ರು ಮಾಡೋದು, ನಾವು ಮಾಡ್ತೀವಿ ಅಂತ. ಎಲ್ಲರೂ ಮಾಡ್ತಾರೆ ದೇವ್ರನ್ನ. ಆದರೆ ಅವ್ರವ್ರ ಮನಸ್ಥಿತಿ ಒಂದೊಂದು ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರವ್ರ ಮನಸ್ಥಿತಿ ಮೇಲೆ ಇದಿರುತ್ತೆ. ಅವರು ದೇವ್ರನ್ನ ನಂಬ್ತಾರೆ, ದೇವ್ರು ಮಾಡ್ತಾರೆ. ಯಾರೂ ನಾನು ಮಾಡಲ್ಲ ಅಂತ ಹೇಳಲ್ಲ. ಆದರೆ ನನ್ನ ಅನುಭವದ ಮಾತು ನಾನು ಹೇಳ್ತಾ ಇರೋದು. ನನ್ನ ಜನ ನಂಬೋದಕ್ಕಿಂತ ಹೆಚ್ಚಾಗಿ ಜಾಸ್ತಿ ದೇವ್ರನ್ನ ನಂಬ್ತೀನಿ. ಏಕೆಂದರೆ ನಾವು ನಮ್ಮ ಕಷ್ಟನ ಜನದ ಕೈಲಿ ಹೇಳ್ಕೊಳ್ಳೋದ್ಕಿಂತ ದೇವ್ರ ಹತ್ರ ನಿಂತ್ಕೊಂಡು ಹೇಳ್ಕೊಂಡ್ರೆ ದೇವ್ರು ನಮ್ಮ ಕಷ್ಟನ ದೂರ ಮಾಡ್ತಾರೆ ಹೊರ್ತು ಜನದ ಕೈಲಿ ಹೇಳ್ಕೊಂಡ್ರೆ ನಾವಿವತ್ತು ನನ್ನ ಮನೆ ಸ್ಥಿತಿ ಹಿಂಗೆ, ನಾವು ಹಂಗೆ, ನಮ್ಮ ಮನೆ ಕಷ್ಟ ಹೀಗೆ, ನನ್ನ ಮಕ್ಳು ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅವ್ರು ಇನ್ನೊಬ್ರ ಹತ್ರ ಹೋಗ್ತಾರೆ, ಇನ್ನೊಬ್ರು 10 ಜನದ ಹತ್ರ ಹೋಗಿ ಹೇಳ್ಕೊಂಡು ಅವ್ರ ಮನೆ ಹಂಗಂತೆ, ಇವ್ರ ಮನೆ ಹಿಂಗಂತೆ, ಅವ್ರ ಕಷ್ಟ ಹಂಗಂತೆ ಅಂತ ಹೇಳ್ಕೊತಾರೆ ಹೊರ್ತು ಅದರಿಂದ ನಮಗೇನು ಒಳ್ಳೆಯದಾಗೋದಿಲ್ಲ. ಅದೇ ಕಷ್ಟನ ನಾವು ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ಕೊಂಡ್ರೆ ದೇವರು ನಮಗೆ ಕಷ್ಟಗಾಲದಲ್ಲಿ ನಮ್ಮ ದೇವ್ರು ನಮ್ಮ ಕಷ್ಟಕ್ಕೆ ಹಾಕ್ತಾರೆ, ಮತ್ತು ದೇವ್ರು ನಮ್ಮ ತಲೆ ಕಾಯ್ತಾನೆ ಅನ್ನೋದೊಂದು ನಂಬಿಕೆ ಅಷ್ಟೇ. ನಾನು ಯಾವತ್ತೂ ಅಷ್ಟೇ ನನ್ನ ಕಷ್ಟ ದೇವ್ರ ಮುಂದೆ ಹೇಳ್ಕೊತೀನಿ ಹೊರ್ತು ನನ್ನ ಜನದ ಎದುರುಗಡೆ ಅಂತೂ ನಾನು ಯಾವತ್ತೂ ಅಷ್ಟೇ ನಾನು ಹೇಳ್ಕೊಳಕ್ಕೆ ಹೋಗಲ್ಲ. ನನ್ನ ಕಷ್ಟ ಇರಲಿ, ಸುಖ ಇರಲಿ, ಏನೇ ಇರಲಿ, ನಾನು ದೇವ್ರ ಎದುರುಗಡೆ ನಿಂತ್ಕೊಂಡು ಹೇಳ್ಕೊತೀನಿ. ನನಗೆ ಯಾರಾದರೂ ಕಷ್ಟ ಕೊಟ್ಟರೆ, ತೊಂದರೆ ಕೊಟ್ಟರೆ, ನನ್ನ ಏನಾರು ಅಂದರೆ ನಾನು ದೇವ್ರ ಮುಂದೆ ನಿಂತ್ಕೊಂಡು ನಾನು ಕಣ್ಣೀರು ಹಾಕ್ಕೊಂಡು ಹೇಳ್ಕೊತೀನಿ. ನನಗೆ ಕಷ್ಟ ಕೊಟ್ಟವ್ರನ್ನ ನೀನೇ ನೋಡ್ಕೊ ಭಗವಂತ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನನಗೆ ಯಾರು ಕಷ್ಟ ಕೊಡ್ತಾರೋ, ನನಗೆ ಯಾರು ಅನ್ಯಾಯ ಮಾಡ್ತಾರೋ ಅವರು ನೀನೇ ನೋಡ್ಕೊ ಅಂತ ನಾನು ದೇವ್ರ ಮುಂದೆ ಕಣ್ಣೀರು ಹಾಕ್ಕೊಂಡು ನಾನು ದೇವ್ರ ಹತ್ರ ನನ್ನ ಕಷ್ಟ ಎಲ್ಲ ಹೇಳ್ಕೊತೀನಿ. ನಾನು ವೀಡಿಯೋದಲ್ಲಿ ನಾನು ಎಮೋಷನಲಾಗಿ ಮಾತಾಡಿಬಿಟ್ಟೆ ನಾನು. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಏಕೆಂದರೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ನನ್ನ ಮನಸ್ಥಿತಿ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ. ಈಗ ಅಡುಗೆ ಎಲ್ಲ ಮಾಡ್ಕೊತಾ ಇದ್ದೆ. ದೇವ್ರ ಪೂಜೆಗೆ 4 ಒಬ್ಬಟ್ಟು ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಪೂಜೆ ಮಾಡಿಕೊಂಡೆ. ಆಮೇಲೆ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದೀಗ 8:45 ಆಗೋಗಿತ್ತು. ಮಿತು ಬೇರೆ ಟೈಮ್ ಆಗ್ತಿದೆ ಅಂತಿದ್ದ. ಹಾಗಾಗಿ ತಡಿಯಪ್ಪ ಮಾಡ್ತೀನಿ, ಅವನು ತಿನ್ಕೊಂಡು ಹೋಗ್ತಾನೆ, ಮಾಡಿದ್ರೆ ಅವನು ತಿನ್ಕೊಂಡು ಹೋಗ್ತಾನೆ ಅಂತ ಫುಲ್ಲು ಅಡುಗೆ ಎಲ್ಲ ಮಾಡಿದೆ. ಅಡುಗೆನೇನು ಮಾಡಿದೆ ಅಂದರೆ ಒಬ್ಬಟ್ಟು ಸಾರು, ಅನ್ನ ಮತ್ತು ಒಬ್ಬಟ್ಟು ಮತ್ತು ಹೆಸ್ರು ಕಾಳು ತರಕಾರಿ ಹಾಕ್ಬಿಟ್ಟು ಕಾಳುಗೊಜ್ಜು ಇಷ್ಟನ್ನು ಮಾಡಿಕೊಂಡೆ. ಅವನು ತಿನ್ಕೊಂಡು ಹೋಗ್ತಾನೆ ಅಂತಂದ್ಬಿಟ್ಟು ಮಾಡಿದೆ. ಮತ್ತು ನೋಡಿ ಒಬ್ಬಟ್ಟೆಲ್ಲ ಆಯಿತು. ಇಷ್ಟು ಒಬ್ಬಟ್ಟು ಮಾಡ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿ ಒಬ್ಬಟ್ಟನ್ನ ಅಜ್ಜಿಗೆ ಹಾಕ್ಕೊಡ್ತಾಯಿದ್ದೀನಿ. ಅಜ್ಜಿ ನನಗೆ ಎರಡೆರಡು ಹಾಕವ್ವ ಸಾಕು, ಜಾಸ್ತಿ ಬೇಡ ಅಂತಿದ್ರು. ಹಾಗಾಗಿ ಹಾಕ್ಕೊಟ್ಟೆ. ಮತ್ತು ಕಾಳುಗೊಜ್ಜು ಸಹ ಆಯಿತು. ಈಗ ಅಜ್ಜಿಗೆ ಹಾಕ್ಕೊಡ್ತೀನಿ. ಯಾಕೆ ಕಡಲೆಕಾಳು ಪಲ್ಯ ಮಾಡೋಣ ಅಂದ್ಕೊಂಡೆ. ಕಡಲೆಕಾಳು ಮಾಡಿದ್ರೆ ಅಜ್ಜಿ ತಿನ್ನೋದಿಲ್ಲ, ಅಜ್ಜಿಗೆ ಹಲ್ಲಿಲ್ವಲ್ಲ ಆಗೋದಿಲ್ಲ. ಹೆಸ್ರು ಕಾಳನ್ನ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದೀನಿ, ಇದು ತಿಂತಾರೆ ಅಂತ ಅಂದ್ಬಿಟ್ಟು ಈ ಥರ ಹೆಸ್ರು ಕಾಳು ಪಲ್ಯ ಮಾಡಿಕೊಂಡೆ ನಾನು. ಮತ್ತು ಒಬ್ಬಟ್ಟು ಅಜ್ಜಿಗೆ ಹಾಕ್ಕೊಟ್ಬಿಟ್ಟು ಬಿಸಿ ಬಿಸಿ ಹಾಕ್ಕೊಟ್ಟು ಮತ್ತು ಮಾನಸಂಗೆ ಅಜ್ಜಿಗಿಬ್ರಿಗೂ ಕೊಟ್ಟೆ. ಅಜ್ಜಿ ಕೇಳ್ತಿದ್ರು, ಬಾ ನೀನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಬಾರವ್ವ ಅಂತಿದ್ದು. ಈಗ ಟೈಮ್ ಬಂದು ಈಗ 9 ಗಂಟೆ ಆಗಿತ್ತು, ಇಷ್ಟೊತ್ತಿಗೆನ ತಿನ್ನೋದು ಅಂತೂ ಬಿಸಿ ಬಿಸಿ ನೀನು ತಿನ್ಬಿಡಮ್ಮ ಅಂತಂದೆ. ಮತ್ತು ನೀನು ಬಾ ತಿನ್ನೋಕ್ಕೆ ಅಂತಂತು. ಇಲ್ಲ ನಾನು ತಿನ್ನೋದಿಲ್ಲ, ಇವತ್ತು ಗುರುವಾರ ಉಪವಾಸ, ನಾನು ತಿನ್ನೋದಿಲ್ಲ, ನೀವೆಲ್ಲ ತಿನ್ನಿರಿ ಅಂತಂದೆ. ಅಜ್ಜಿ ಹೇಳ್ತಿತ್ತು, ಅವ್ವ ಇಷ್ಟೆಲ್ಲ ಮಾಡಿದ್ಯಾ, ರಾತ್ರಿಯೆಲ್ಲ ನಿದ್ದೆ ಮಾಡ್ದೆ ಇಷ್ಟೆಲ್ಲ ಮಾಡಿದ್ಯಾ, ಮತ್ತು ನೀನು ತಿಂದಂಗೆ ಹಸ್ಕೊಂಡಿದ್ದೀಯಲ್ಲೇ ಅಂತಿತ್ತು ಅಜ್ಜಿ. ಇಲ್ಲ ನಾನು ಮಧ್ಯಾಹ್ನ ಮೇಲೆ ತಿಂತೀನಿ, ನೀನು ತಿನ್ನಜ್ಜಿ ಅಂದೆ. ನಾನು ಕಾಯಲ್ಲೆಲ್ಲ ಮಾಡೋಕ್ಕೋಗೋದಿಲ್ಲ ಒಬ್ಬಟ್ಟು ಮಾಡಿದ್ರೆ. ಅಜ್ಜಿ ಕೇಳಿದೆ ಹಾಲು ಬಿಡು ಅಂತಂದರು. ಹಂಗಾಗಿ ಅಜ್ಜಿಗೆ ಹಾಲನ್ನ ಬಿಸಿ ಮಾಡಿಬಿಟ್ಟು ಕೊಟ್ಟೆ. ಮತ್ತು ಈಗ ಮಾನಸಂಗೆ ಹಾಕ್ಕೊಡ್ತಾಯಿದ್ದೀನಿ. ಮಾನಸ ಅಜ್ಜಿ ಇಬ್ಬರು ಅಷ್ಟೇ ಕುತ್ಕೊಂಡು ತಿಂತಿದ್ರು. ನಾನಿಲ್ಲೊಂದು ಗ್ಲಾಸ್ ಕಾಫಿ ಮಾಡಿ ಇಟ್ಕೊಂಡಿದ್ದೀನಿ. ನಾನೊಂದು ಗ್ಲಾಸ್ ಕಾಫಿ ಕುಡಿದ್ರೆ ಇನ್ನು ಮಧ್ಯಾಹ್ನ ತನಕ ನನಗೇನು ಊಟ ನಾಷ್ಟ ಯಾವುದೂ ಅಷ್ಟೇ ಬೇಡ. ಕಾಫಿ ಕುಡಿತೀನಿ, ಕಾಫಿ ಕುಡಿಯೋಲ್ಲ ಅಂತಲ್ಲ, ಒನ್ ಟೈಮ್ ಕಾಫಿ ಕುಡ್ದೇ ಕುಡಿತೀನಿ. ಕಾಫಿ ಕುಡಿಯೋದು ನಾನೇನು ಉಪವಾಸ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಇದಾಗಿತ್ತು ಇವತ್ತಿನ ಗುರುವಾರದ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.